ಚಲಿಸ್ತಾ ಇದ್ದ ನೀರಿನ ಟ್ಯಾಂಕರ್ ಮೇಲಿಂದ ಬಿದ್ದು ಗಂಭೀರವಾಗಿ ತಲೆಗೆ ಗಾಯಗಳಾಗಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಹನ್ನೆರಡು ವರ್ಷದ ಬಾಲಕನಿಗೆ ಪುನರ್ಜನ್ಮವನ್ನ ನೀಡಿದ್ದಾರೆ ವಂಶೋದಯ ಆಸ್ಪತ್ರೆಯ ವೈದ್ಯರು. ಎಸ್, ನ್ಯಾಷನಲ್ ಹೈವೇನಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಂತಹವರ ಮಗ ಹನ್ನೆರಡು ವರ್ಷದ ಗೌತಮ್ ಜೋರಾಗಿ ಹೋಗ್ತಾ ಇರುವ ನೀರಿನ ಟ್ಯಾಂಕರ್ ಮೇಲಿಂದ ಅಚಾನಕ್ ಆಗಿ ಕೆಳಗಡೆ ಬೀಳ್ತಾನೆ. ಸೊ ಈ ಒಂದು ಘಟನೆಯಲ್ಲಿ ಅವನ ತಲೆಯ ಬಲಭಾಗಕ್ಕೆ ಗಂಭೀರವಾಗಿ ಗಾಯಗಳಾಗಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರ್ತಾನೆ. ಸೊ ಆ ಸಮಯದಲ್ಲಿ ಶೀಘ್ರವಾಗಿ ಕೋಲಾರದ ವಂಶೋದಯ ಆಸ್ಪತ್ರೆಗೆ ತೆಗೆದುಕೊಂಡು ಬರ್ತಾರೆ. ವಂಶೋದಯ ಆಸ್ಪತ್ರೆಯ ಎಮರ್ಜೆನ್ಸಿ ನ್ಯೂರೋ ಸರ್ಜನ್ ಹಾಗೂ ಪೀಡಿಯಾಟ್ರಿಕ್ ತಂಡ ಇಮಿಡಿಯೇಟ್ ಆಗಿ ಸಿ ಟಿ ಸ್ಕ್ಯಾನ್ ಅನ್ನ ಮಾಡಿಸಿ ಎಷ್ಟರ ಮಟ್ಟಿಗೆ ಗಾಯವಾಗಿದೆ, ಎಷ್ಟರ ಮಟ್ಟಿಗೆ ಫ್ರಾಕ್ಚರ್ ಆಗಿದೆ ಅಂತ ಖಚಿತಪಡಿಸಿಕೊಂಡು ಇಮಿಡಿಯೇಟ್ ಆಗಿ ಆಪರೇಷನ್ ಥಿಯೇಟರ್ಗೆ ಶಿಫ್ಟ್ ಮಾಡಿ ಸತತ ನಾಲ್ಕರಿಂದ ಐದು ಗಂಟೆಗಳ ಕಾಲ ಆಪರೇಷನ್ ಮಾಡಿ ಗೌತಮ್ ಎಂಬ ಬಾಲಕನನ್ನ ಉಳಿಸಿದ್ದಾರೆ. ನೋಡಿ, ಡಾಕ್ಟರ್ ಹೇಳುವ ಪ್ರಕಾರ ಸಿಟಿಯಲ್ಲಿ ಅವರಿಗೆ ಕಂಡು ಬಂದಿದ್ದು ಬಲಭಾಗದ ತಲೆಯ ಮೂಳೆ ಸಂಪೂರ್ಣವಾಗಿ ಮುರಿದಿದ್ದು ಆ ಚೂರುಗಳು ಮೆದುಳಿಗೆ ಹೋಗಿ ಹೊಕ್ಕಿರುತ್ತೆ. ಸೊ ಬಲಭಾಗದ ಮೆದುಳು ಹಾಗೂ ಎಡಭಾಗದ ಮೆದುಳಿನಲ್ಲಿ ತೀವ್ರವಾಗಿ ರಕ್ತಸ್ರಾವವಾಗ್ತಾ ಇತ್ತು. ಇಮಿಡಿಯೇಟ್ ಆಗಿ ನಾವು ಚಿಕಿತ್ಸೆ ಆಪರೇಷನ್ ಏನ್ ಮಾಡಿದೀವಿ ಅದರಿಂದ ಬಾಲಕ ಬದುಕುಳಿದಿದ್ದಾನೆ ಅಂತ ಅವ್ರು ಹೇಳ್ತಾರೆ. ಬಾಲಕನನ್ನ ಆಸ್ಪತ್ರೆಗೆ ತೆಗೆದುಕೊಂಡು ಬಂದಾಗ ಕೇವಲ ಇಪ್ಪತ್ತು ಪರ್ಸೆಂಟ್, ಓನ್ಲಿ ಟ್ವೆಂಟಿ ಪರ್ಸೆಂಟ್ ಬದುಕುಳಿಯುವ ಸಾಧ್ಯತೆ ಇತ್ತು. ಆದ್ರೆ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟ ಪರಿಣಾಮ ಬಾಲಕ ಬದುಕುಳಿದಿದ್ದಾನೆ ಅಂತಾರೆ ವೈದ್ಯರು. ಇನ್ನು ನನ್ನ ಮಗನು ಬದುಕ್ತಾನೆ ಅಂತ ನಮಗೆ ವಿಶ್ವಾಸವೇ ಇರ್ಲಿಲ್ಲ, ವಂಶೋದಯ ಆಸ್ಪತ್ರೆಯವರು ನಮ್ಮ ಮಗನನ್ನ ಬದುಕಿಸಿಕೊಟ್ಟಿದ್ದಾರೆ ಅಂತ ಕಣ್ಣೀರಿಡುತ್ತಾ ಕೃತಜ್ಞತೆಯನ್ನ ಹೇಳ್ತಿದ್ದಾರೆ ತಾಯಿ. ಒಟ್ಟಾರೆ ಬದುಕೋದೇ ಇಲ್ಲ ಅಂತ ಆ ಸ್ಥಿತಿಯಲ್ಲಿ ಬಂದಿದ್ದಂತಹ ಗೌತಮ್ಗೆ ಪುನರ್ಜನ್ಮವನ್ನ ನೀಡಿದ ವಂಶೋದಯ ಆಸ್ಪತ್ರೆಯ ವೈದ್ಯರಿಗೆ ಅವರ ಪೋಷಕರು ಹಾಗೂ ಸಂಬಂಧಿಕರು ಕೃತಜ್ಞತೆಯನ್ನ ತಿಳಿಸ್ತಿದ್ದಾರೆ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.